ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣಗೌಡ ಅಲಿಯಾಸ್ ಸ್ಟಾರ್ ಚಂದ್ರು ಅವರ ಪರ ಮಾಜಿ ಸಚಿವ ಬಿ ಸೋಮಶೇಖರ್ ಮಳವಳ್ಳಿ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಬಿರುಸಿನ ಪ್ರಚಾರ ನಡೆಸಿದರು. ತಾಲೂಕಿನ ಕಿರಗಾವಲು, ಹಾಡ್ಲಿ ಸರ್ಕಲ್, ಹೊಸಹಳ್ಳಿ, ಬೆಳಕವಾಡಿ, ಬಿಜಿಪುರ ಹಾಗೂ ಬಿಜಿಪುರದ ಹೊರಮಠ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಸೋಮವಾರ ಮುಖಂಡರುಗಳನ್ನು ಭೇಟಿ ಮಾಡಿ ಪ್ರಚಾರ ನಡೆಸಿದರು. ಬಳಿಕ ಮಾತನಾಡಿದ ಅವರು, ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿ ಅವರ ಆಳ್ವಿಕೆಯಲ್ಲಿ ದಬ್ಬಾಳಿಕೆ ನಡೆಯುತ್ತಿದ್ದು, ಸಿಬಿಐ, ಇಡಿಯಂತಹ ಸಂಸ್ಥೆಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ಬಿಡದೆ ವಿರೋಧ ಪಕ್ಷದವರನ್ನು ಇಕ್ಕಟ್ಟಿಗೆ ಸಿಲುಕಿಸುವ ಹಾಗೆ ಮೋದಿ ಸರ್ಕಾರ ದುರ್ಬಳಕೆ ಮಾಡಿಕೊಳ್ಳುತ್ತಿದೆ ಎಂದು ಆರೋಪಿಸಿದರು. ಇದೇ ಸಂದರ್ಭದಲ್ಲಿ ಹೊರಮಠಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಶ್ರೀ ಚಂದ್ರಶೇಖರ ಸ್ವಾಮೀಜಿ ಅವರು ಮಾಜಿ ಸಚಿವರನ್ನು ಶಾಲು ಹೊದಿಸಿ ಗೌರವಿಸಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ವೀರಾಜಿಪುರ ಸೋಮಶೇಖರ್, ಜಯರಾಜು, ಶಿವಲಿಂಗಯ್ಯ, ರಾಜಣ್ಣ, ಡಿಬಿ ಬಸವರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಚುನಾವಣೆ ನಡೆಸೋಕ್ಕಾಗೋದಿಲ್ಲ, ರಾಜಕೀಯವಾಗಿ ನಡೆಸಬೇಕು, ಪ್ರಜಾಪ್ರಭುತ್ವದ ಹಾದಿಯಲ್ಲಿ ನಡೆಸಬೇಕು. ಇವತ್ತು ಮೋದಿಯವರ ಅವರ ಅವಕಾಶದಲ್ಲಿ ದಬ್ಬಾಳಿಕೆ, ನಮ್ಮ ಸಂವಿಧಾನಾತ್ಮಕ ರಚನೆಯಾದಂಥ ಸಿ ಬಿ ಐ ಇರ್ಬೋದು ಮತ್ತು I B ಇರ್ಬೋದು, ಇ ಡಿ ಇರ್ಬೋದು, ಯಾವುದೇ ಒಂದು ಸಂಸ್ಥೆಗಳು ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡ್ತಾಯಿವೆ. ಅವೆಲ್ಲ ಸ್ವತಂತ್ರವಾಗಿ ನಿರ್ವಹಿಸಬೇಕಾದಂಥ ಸಂಸ್ಥೆಗಳು ವಿರೋಧ ಪಕ್ಷದವ್ರನ್ನ ಹತ್ತಿಕ್ಕೋದಕ್ಕೆ, ಅವರ ಕೇವಲ ಪ ಒಂದು ದಾಳಿ ಮಾಡೋದಕ್ಕೆ ಮತ್ತು ಎದುರಿಸೋದಕ್ಕೆ ಆ ಒಂದು ಸಂಸ್ಥೆಗಳನ್ನು ಸರ್ಕಾರ ಇಟ್ಕೊಂಡಿದೆ. ಸೊ ಹೀಗಾಗಿ ಜನ ಯಾವುದೇ ಒಂದು ಸರ್ಕಾರಿ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥ ಸಂಸ್ಥೆಗಳನ್ನು ರೀತಿ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಅದರಲ್ಲಿ ವಿಶೇಷವಾಗಿ ಸಂವಿಧಾನಾತ್ಮಕವಾಗಿ ರಚನೆ ಆಗಿರ್ತಕ್ಕಂಥ ಒಂದು ಸಂಸ್ಥೆಗಳನ್ನು ಸರ್ಕಾರಿ ಸಂಸ್ಥೆಗಳ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದು ನಿಜವಾಗಲೂ ನಮ್ಮ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂಥ ಕ್ರಿಯೆಗಳು. ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಧಕ್ಕೆ ಬರಬೇಕಾದ್ರೆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರೆ. ಈಗಾಗಲೇ ನಮ್ಮ ಎಸ್ ಸಿ ಎಸ್ ಟಿಗಳು ಮತ್ತು ಸಾಮಾನ್ಯ ಜನರು ಸಂವಿಧಾನವನ್ನೇ ಬುಡಮೇಲು ಮಾಡ್ತಾರೆ ಅನ್ನೋ ಒಂದು ಭಾವನೆ ಇಡೀ ದೇಶಾದ್ಯಂತ ಬಂದಿದೆ. ಅದರಿಂದ ಇವತ್ತು ಚುನಾವಣೆ ಸಂವಿಧಾನವನ್ನು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಕಡೆ, ಇನ್ನೊಂದು ಕಡೆ ಸಂವಿಧಾನ ವಿರುದ್ಧವಾದಂಥ ಕೆಲಸಗಳು ಮಾಡ್ತಾರೆ, ಅದನ್ನು ಮಾಡಬೇಕು, ಮುಂದುವರಿಸಬೇಕು ಅನ್ನೋ ಒಂದು ಭಾಗ. ಇವಾಗ ಎರಡು ಒಂದು ಭ್ರಷ್ಟಾಚಾರ ನಿಲ್ಲಿಸಬೇಕು ಅಂತ ಏನಿದ್ದರೂ ಆ ಭ್ರಷ್ಟಾಚಾರ ಬಿ ಜೆ ಪಿ ಗೌರ್ಮೆಂಟ್ನಲ್ಲಿ ಅತಿ ಹೆಚ್ಚು ಬೆಳೀತಾ ಇದೆ. ಲಕ್ಷಾಂತರ ಕೋಟಿ ರೂಪಾಯಿನ ಭ್ರಷ್ಟಾಚಾರ ಈ ನಮ್ಮ ಎಲೆಕ್ಟ್ರೋಲ್ ಬಾಂಡ್ ಏನಿದೆ ಅದು ದೊಡ್ಡ ಮೋಸ ಅಂತೇಳಿ ಜನರಿಗೆ ಗೊತ್ತಾಗಿದೆ. ಸೊ ಹೀಗಾಗಿ ಆ ಮೋಸವನ್ನು ಇವತ್ತು ನಾನು ಸಹಿಸ್ಕೊಳ್ಳೋಕ್ಕಾಗೋಲ್ಲ, ಬಿ ಜೆ ಪಿಯನ್ನು ಸೋಲಿಸಬೇಕು ಅನ್ನೋ ಒಂದು ನಮ್ಮ ಜನರಲ್ಲಿ ಬಂದಿದೆ ಮತ್ತು ಐದು ಗ್ಯಾರಂಟಿ ಏನು ನಮ್ಮ ಸರ್ಕಾರ ಕೊಟ್ಟಿದೆ, ಆ ಐದು ಗ್ಯಾರಂಟಿಗಳು ಭಾಳ ಪರಿಣಾಮ ಬೀರಿದೆ. ಎಲ್ಲ ಮಹಿಳೆಯರಿಗೆ ಮತ್ತು ಹಳ್ಳಿಗಾಡಿನ ಜನರಿಗೆ ಹೆಚ್ಚು ಉಪಯೋಗ ಆಗಿದೆ. ಆದ್ದರಿಂದ ನಮ್ಮ ಐದು ಗ್ಯಾರಂಟಿಗಳ ಪರವಾಗಿ ಈಗಾಗಲೇ ಜನ ಇದ್ದಾರೆ. ಮತ್ತೊಂದು ಐದು ಗ್ಯಾರಂಟಿಗಳನ್ನು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ. ಅದು ಸಹ ಭಾಳ ಆಕರ್ಷಣೀಯವಾದಂಥ ಒಂದು ಘೋಷಣೆಗಳು, ಆ ಗ್ಯಾರಂಟಿಗಳು. ಆದರೆ ಎರಡೂ ನೋಡಿ ಇವತ್ತು ನಮ್ಮ ಕಾಂಗ್ರೆಸ್ಸಿಗೆ ಹೆಚ್ಚಿನ ಬೆಂಬಲವಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮ್ಮ ಅಭ್ಯರ್ಥಿ ಸ್ಟಾರ್ ಚಂದ್ರು ವೆಂಕಟರಮಣ ಉರು ವೆಂಕಟರಮಣೇಗೌಡ ಅವರು ನಿಂತಿದ್ದಾರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ. ಅವರಿಗೆ ಹೆಚ್ಚು ಮತ ಕೊಡಬೇಕು ಅಂತೇಳಿ ನಾನು ಆಗಲೇ ಮನವರಿಕೆ ಮಾಡಿಕೊಂಡಿದ್ದೇನೆ. ಜನರು ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ.